ಚಂದದ ರೈತನ ಜೋಡೆತ್ತಿಗೆ ಅಂದದ ಪೂಜೆಯ ಮಾಡೋಣ. ಚಂದದ ರೈತನ ಜೋಡೆತ್ತಿಗೆ ಅಂದದ ಪೂಜೆಯ ಮಾಡೋಣ. ಮಣ್ಣೆತ್ತಿನ ಅಮಾವಾಸ್ಯೆಯು ಬಂದಿದೆ, ಮಣ್ಣಲ್ಲಿ ಭೂದೇವಿಗೆ ನಮಿಸೋಣ. ಮಣ್ಣೆತ್ತಿನ ಅಮಾವಾಸ್ಯೆಯು ಬಂದಿದೆ, ಮಣ್ಣಲ್ಲಿ ಭೂದೇವಿಗೆ ನಮಿಸೋಣ, ಮಣ್ಣಲ್ಲಿ ಭೂದೇವಿಗೆ ನಮಿಸೋಣ. ಚಂದದ ರೈತನ ಜೋಡೆತ್ತಿಗೆ ಅಂದದ ಪೂಜೆಯ ಮಾಡೋಣ. ಮಣ್ಣೆತ್ತಿನ ಅಮಾವಾಸ್ಯೆಯು ಬಂದಿದೆ, ಮಣ್ಣಲ್ಲಿ ಭೂದೇವಿಗೆ ನಮಿಸೋಣ, ಮಣ್ಣಲ್ಲಿ ಭೂದೇವಿಗೆ ನಮಿಸೋಣ. ಮಳೆ ಬಂದಿದೆ, ಬಿತ್ತನೆ ಮಾಡಾಗಿದೆ, ಹೊಳೆ ತುಂಬಿ ಹರಿಯುತ್ತಿದೆ. ಮಳೆ ಬಂದಿದೆ, ಬಿತ್ತನೆ ಮಾಡಾಗಿದೆ, ಹೊಳೆ ತುಂಬಿ ಹರಿಯುತ್ತಿದೆ. ಕಳೆ ಕಿತ್ತಿ ಭೂಮಿ ತಯಾರಾಗಿದೆ, ಬೆಳೆ ನೀಡೆಂದು ಪ್ರಾರ್ಥಿಸೋಣ, ಬೆಳೆ ನೀಡೆಂದು ಪ್ರಾರ್ಥಿಸೋಣ. ಮಣ್ಣೆತ್ತಿನ ಅಮಾವಾಸ್ಯೆಯು ಬಂದಿದೆ, ಮಣ್ಣಲ್ಲಿ ಭೂದೇವಿಗೆ ನಮಿಸೋಣ, ಮಣ್ಣಲ್ಲಿ ಭೂದೇವಿಗೆ ನಮಿಸೋಣ. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಶ್ರೇಷ್ಠ ಎತ್ತುಗಳ ಅಲಂಕರಿಸೋಣ. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಶ್ರೇಷ್ಠ ಎತ್ತುಗಳ ಅಲಂಕರಿಸೋಣ. ನಿಷ್ಠೆ ಶ್ರದ್ಧೆಯಿಂದ ಜೊತೆಯಲ್ಲಿ ದುಡಿಯುವ, ನಿಷ್ಠೆ ಶ್ರದ್ಧೆಯಿಂದ ಜೊತೆಯಲ್ಲಿ ದುಡಿಯುವ ದಷ್ಟಪುಷ್ಟ ಎತ್ತುಗಳಿಗೆ ನಮಿಸೋಣ, ದಷ್ಟಪುಟ್ಟ ಎತ್ತುಗಳಿಗೆ ನಮಿಯೋಣ, ದಷ್ಟಪುಷ್ಟ ಎತ್ತುಗಳಿಗೆ ಮಣಿಯೋಣ. ಮಣ್ಣೆತ್ತಿನ ಅಮಾವಾಸ್ಯೆಯು ಬಂದಿದೆ, ಮಣ್ಣಲ್ಲಿ ಭೂದೇವಿಗೆ ನಮಿಸೋಣ. ಚಕ್ಕುಲು ನೈವೇದ್ಯ ಮಾಡಿ ಎತ್ತಿಗೆ ಚಕ್ಕುಲಿ ಕೋಡಿಗೆ ಹಾಕೋಣ. ಚಕ್ಕುಲಿ ಜೊತೆ ಹಬ್ಬಗಳ ತರುವವನ ಚಕ್ಕುಲಿ ಕೊಟ್ಟು ಒಲಿಸೋಣ. ಚಕ್ಕುಲಿ ನೈವೇದ್ಯ ಮಾಡಿ ಎತ್ತಿಗೆ ಚಕ್ಕುಲಿ ಕೋಡಿಗೆ ಹಾಕೋಣ. ಚಕ್ಕುಲಿ ಜೊತೆ ಹಬ್ಬಗಳ ತರುವವನ ಚಕ್ಕುಲಿ ಕೊಟ್ಟು ಒಲಿಸೋಣ. ಮಣ್ಣೆತ್ತಿನ ಅಮಾವಾಸ್ಯೆಯು ಬಂದಿದೆ.
ಶಿವನ ಹೊತ್ತು ತಿರುಗುವ ನಂದಿಯಿದು ಭವಭಯ ಕಳೆವನ ವಾಹನವು. ಶಿವನ ಹೊತ್ತು ತಿರುಗುವ ನಂದಿಯಿದು ಭವಭಯ ಕಳೆವನ ವಾಹನವು. ದವಸ ಧಾನ್ಯ ಬೆಳೆಯಲು ಬೇಕಿದು, ದವಸ ಧಾನ್ಯ ಬೆಳೆಯಲು ಬೇಕಿದು, ನವ ಉಲ್ಲಾಸವ ತುಂಬುವುದು, ನವ ಉಲ್ಲಾಸವ ತುಂಬುವುದು. ಮಣ್ಣೆತ್ತಿನ ಅಮಾವಾಸ್ಯೆಯು ಬಂದಿದೆ. ಹೊಲದ ಮಣ್ಣಲ್ಲಿ ಜೋಡೆತ್ತನು ಮಾಡಿ ನಲಿವಿನಿಂದ ಸಿಂಗಾರವ ಮಾಡಿ. ಹೊಲದ ಮಣ್ಣಲ್ಲಿ ಜೋಡೆತ್ತನು ಮಾಡಿ ನಲಿವಿನಿಂದ ಸಿಂಗಾರವ ಮಾಡಿ. ಹೊಲದ ಪೂಜೆ ಮಾಡುತ್ತ ನಮಿಸಿ ಬಾಲಗೋಪಾಲ ವಿಠಲ ರಕ್ಷಿಸನ್ನುತ್ತಲಿ, ಬಾಲಗೋಪಾಲ ವಿಠಲ ರಕ್ಷಿಸನ್ನುತ್ತಲಿ. ಮಣ್ಣೆತ್ತಿನ ಅಮಾವಾಸ್ಯೆಯು ಬಂದಿದೆ, ಮಣ್ಣಲ್ಲಿ ಭೂದೇವಿಗೆ ನಮಿಸೋಣ. ಚಂದದ ರೈತನ ಜೋಡತ್ತಿಗೆ ಅಂದದ ಪೂಜೆಯ ಮಾಡೋಣ. ಮಣ್ಣೆತ್ತಿನ ಅಮಾವಾಸ್ಯೆಯು ಬಂದಿದೆ. ಧನ್ಯವಾದಗಳು ಎಲ್ಲರಿಗೂ. ಮಣ್ಣೆತ್ತಿನ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯ.